ಭ್ರಷ್ಟಾಚಾರ ವಿರೋಧಿಸುವುದು ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕನ್ನಡ ನಾಡಿನ ಮಾಧ್ಯಮ ಲೋಕದ ಭರವಸೆಯೇ R K twenty two news. R K twenty two news Kannada, ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಹುಕ್ಕೇರಿ ನಗರದ ಮಹಾವೀರ ಪದವಿ ಪೂರ್ವ ಕಾಲೇಜಿನಲ್ಲಿ ಅಪರಾಧ ತಡೆ ಮಾಸಾಚರಣೆ ಹಾಗೂ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ, ಸಂಚಾರ ನಿಯಮಗಳ ಬಗ್ಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಎಂ ವೇಣುಗೋಪಾಲ್, ಪೊಲೀಸ್ ಇನ್ಸ್ಪೆಕ್ಟರ್ ಆದ ಮಹಾಂತೇಶ್ ಬಸಾಪುರ್, ಪಿಎಸ್ಐ ಅಭಿಜಿತ್, ಪೊಲೀಸ್ ಪೇದೆಗಳಾದ ಮಂಜುನಾಥ್ ಕಬ್ಬೂರ್, ಹನುಮಂತ್ ಖೋತ್ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು. ಪದವಿ ಪೂರ್ವ ಕಾಲೇಜಿನ ಮುಖ್ಯಸ್ಥರಾದ ಮಹಾವೀರ್ ನಿಲಜಗಿ, ಉಪಾಧ್ಯಕ್ಷರಾದ ಪ್ರಜ್ವಲ್ ನಿಲಜಗಿ ಹಾಗೂ ಪ್ರಾಚಾರ್ಯರು ಹಾಗೂ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. Ravi B Kamble, R K twenty two news Kannada, Hukkeri.
Drugs ಸಂಬಂಧಪಟ್ಟಂಗೆ ಇನ್ಸ್ಪೆಕ್ಟರ್ ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಸಿಂಪಲ್ ಆಗಿ ಹೇಳಿದ್ದೀನಿ. ಇನ್ನೂ ಒಂದು ದಿವಸ ನನ್ನ ಕರೀರಿ, ನಾನು ಬರ್ತೀನಿ, ಡೀಟೇಲ್ ಹೇಳ್ತೀನಿ. ಮತ್ತೆ ಯಾರೇ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ, ನಿಮ್ಗೆ ಅಶ್ಲೀಲ ರೀತಿ ನಡ್ಕೊಂಡ್ರೆ ನೇರವಾಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಇಲ್ಲ ನಿಮ್ಮ ಮಾಸ್ಟರ್ಗಳಿಗೆ ಹೇಳಿ, ಟೀಚರ್ಗೆ ಹೇಳಿ, ಅವರು ಗಮನ ಹರಿಸ್ತಾರೆ. ಅವಾಗ ನಮ್ಗೆ ಬಂದು ಹೇಳ್ತಾರೆ. ಅಷ್ಟು ಆಗಿಲ್ವಾ, ನೇರವಾಗಿ ಪೊಲೀಸ್ ಸ್ಟೇಷನ್ ಹತ್ರ ಬರ್ರಿ. ನಿಮ್ಗೆಲ್ಲ ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ತೀವಿ. ಸ್ಟೇಷನ್ ಏನೇನು ನಡೆಯುತ್ತೆ, ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಇರಬೇಕು ಅಂತ ಏನಿಲ್ಲ. ಯಾರೋ ಒಬ್ಬರು ಸಿಬ್ಬಂದಿ ಇರ್ತಾರೆ, ನೀವು ನೇರವಾಗಿ ಅಲ್ಲಿ ಬಂದು ಕೇಳ್ಬೋದು. ಅಲ್ಲಿ ನಮ್ಮ ಡಬ್ಲ್ಯೂ ಪಿ ಸಿಗಳಿರ್ತಾರೆ. ಹೆಣ್ಮಕ್ಳಾದ್ರೆ ನಾವು ಹೆಣ್ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕು ಅಂದ್ರೆ ನಮ್ಮ ಡಬ್ಲ್ಯೂ ಪಿ ಸಿ ಇರ್ತಾರೆ, ಅವ್ರ ಹತ್ರ ಮುಕ್ತವಾಗಿ ಮಾತಾಡಿ. ಪರ್ಸನಲ್ ಆಗಿ ಸಪ್ರೇಟ್ ಹೋಗಿ ಮಾತಾಡಿ ಏನೋ ತೊಂದರೆ ಆಗಿದ್ರೆ, ಆಯ್ತಾ? ನಿಮ್ಗೆಲ್ಲ ನಾನು ಇನ್ನೊಂದ್ಸರಿ ನಾವು ತಗೊಂತೀವಿ ಕ್ಲಾಸ್ನ. ನನಗೆ ಇನ್ನು ಚಿಕ್ಕೋಡಿಗೆ ಹೋಗ್ಬೇಕಾದ್ರಿಂದ ನನಗೆ ಅವಕಾಶ ಕೊಡಿ ಹೋಗೋದಕ್ಕೆ ಅಂತ ಹೇಳಿ, ನೀವೆಲ್ಲ ನಾನು ಹೇಳಿದ್ದೀನಿ ಒಂದು ಎರಡು ಮೂರು ಮಾತನ್ನ ಕೇಳ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಯಾವುದೇ ಆ, ಅಂತ ಕೆಟ್ಟ ಕೆಲಸಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ, ನನಗೆ ನಾನು ತುರ್ತಾಗಿ ನಾನು ಹೋಗ್ತಾ ಇದ್ದನ್ನ ನನ್ನ ಕರೆಸಿ ಇದು ಫಂಕ್ಷನ್ಗೆ ಬರಲೇಬೇಕು ಅಂತ ಹೇಳಿದ್ದಕ್ಕೆ, ನನಗೆ ಅವಕಾಶ ಕೊಟ್ಟದಕ್ಕೆ, ಮಾತಾಡೋದಕ್ಕೆ ಎಲ್ಲ ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಮತ್ತು ಸಿಬ್ಬಂದಿಯವ್ರಿಗೂ, ನಮ್ಮ ಪ್ರಾಂಶುಪಾಲರು ಮತ್ತು ಹೆಡ್ ಇದ್ದಾರೆ ಇವರು ಎಲ್ಲರಿಗೂ, ಅದ್ರ ಜೊತೆಗೆ ನೀವು ಇಷ್ಟೆಲ್ಲ ಸಾವಕಾಶವಾಗಿ ಕೇಳಿ ಸೈಲೆಂಟ್ ಆಗಿ ನಮ್ಮ ಮಾತನ್ನ ಆಲಿಸಿದ್ರ ಅಂತ.
ಅಲರ್ಟ್ ಆಗಿ ನೀವು ಕೇಳಿದ್ದಕ್ಕೆ thank you ಹೇಳ್ತಾ, ಆ, ಪ್ರಜ್ವಲ್ ಅವರ ನೀವು ಅವಕಾಶ ಮಾಡಿಕೊಟ್ಟಕ್ಕೂ ನಾವು ನಮ್ಮ ಡಿಪಾರ್ಟ್ಮೆಂಟ್ಗೆ thank you. So I expect everyone, ಎಲ್ಲರೂ ನೀವು ಅಲರ್ಟ್ ಆಗಿರ್ತೀರಿ, ಪ್ರಿವೆನ್ಷನ್ ಮಾಡ್ತೀರಂತ. ಮತ್ತೊಬ್ರು ನೀವು ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸ್ ಯಾರಿದ್ರೆ ಅವ್ರಿಗೂ ನೀವು ಅಲರ್ಟ್ನೆಸ್ ಕೊಟ್ಟು ಪ್ರಿವೆನ್ಷನ್ ಮಾಡಿ. ಹಾ, ಇಷ್ಟು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Audio Jungle.